ಖಂಡಿತ ಎಂತವ್ರದಾದ್ರು ಕೂಡ ಕೋಪ ಬಂದೇ ಬರುತ್ತೆ ಮಹರ್ಷಿ ಬೆಳಗುಂದಿ ಅವರು ಕೂಡ ಕೋಪ ಮಾಡ್ಕೊಂಡಿದೆ ಈ ಒಂದು ವಿಚಾರದಲ್ಲಿ ಮತ್ತೆ ಕಂಪ್ಲೀಟ್ ಇವರದ್ದೇ ಸುದ್ದಿ ಆಗ್ಬಿಟ್ಟಿದೆ ಎಲ್ಲೇ ನೋಡಿದ್ರು ಒಂದು ಟಿವಿ ನೋಡಿದ್ರು ಮುಖ್ಯಪ್ಪನ ಒಂದು ವಿಚಾರ ಮುಖ್ಯಪ್ಪ ಈ ರೀತಿ ಒಂದು ಕದ್ದು ಮದುವೆ ಆಗಿರಬಹುದು ನಕಲಿ ದಾಖಲೆಯನ್ನ ಕೊಟ್ಟು ಮದುವೆ ಆಗಿ ಈಗಾಗಲೇ ಒಂದು ಎರಡ್ ಮೂರು ತಿಂಗಳಾಗೋಗಿರುವಂತ ಎಲ್ಲವನ್ನು ಕೂಡ ನೋಡಿ ಮಹರ್ಷಿ ಕೂಡ ಕೋಪ ಬಂದಿದೆ ಬಾಳು ಬೆಳಗುಂದಿ ಅವರು ಮತ್ತೆ ಮಹರ್ಷಿ ಬೆಳಗುಂದಿ ಅವರದ್ದು ಕೂಡ ಲವ್ ಮ್ಯಾರೇಜ್ ಅವರು ಕೂಡ ಈ ರೀತಿ ಒಟ್ಟಿಗೆ ಆಡ್ತಾ ಇದ್ರು ಶೋಗಳಲ್ಲಿ ಪರ್ಫಾರ್ಮೆನ್ಸ್ ಲವ್ ನಲ್ಲಿ ಮಾಡಿ ಲವ್ ಬಿದ್ದು ಮದುವೆ ಮಾಡ್ಕೋತಾರೆ ಬಟ್ ಹಿಂದೂ ಧರ್ಮ ಅಂತ ಬಂದ್ರೆ ಮಹಾರಾಷ್ಟ್ರ ಅವರಿಗೆ ಮತ್ತೆ ಬಾಳುವವರಿಗೆ ತುಂಬಾನೇ ಅಪರವಾದಂತ ಗೌರವ ಭಕ್ತಿ ಕೂಡ ಇದೆ ಮುಕ್ಳೆಪ್ಪ ಅವರ ಕಾಮಿಡಿ ಉಡ್ಯಾಸನೆಲ್ಲ ಇಲ್ಲಿ ತನಕ ನೋಡ್ಕೊ ಬಂದಿದ್ದಾರೆ ಬಟ್ ಈಗ ಮಾಡಿರುವಂತ ಒಂದು ವಿಚಾರ ಈಗ ಈ ರೀತಿ ಇಲ್ಲ ಒಂದು ಮದುವೆನ ಮಾಡ್ಕೋತಾರ ಹಿಂದೂ ಹುಡುಗಿ ಸೊ ಇದರಿಂದಾಗಿ ಮಾಲೇಶ್ ಅವರು ಕೂಡ ಬಹಳಷ್ಟು ಕೋಪವೂ ಕೂಡ ಇದೆ ಇದನ್ನ ಅವರು ಕೂಡ ಖಂಡಿಸುತ್ತಾರೆ ಬಟ್ ಆಗಿದೆ ಏನು ಮಾಡಕ್ಕಾಗಲ್ಲ ಇಬ್ರು ಕೂಡ ಮದುವೆ ಆಗಾಗಿದೆ ಸೊ ಇದನ್ನ ಈಗ ದೂರ ಮಾಡಕ್ಕಂತೂ ಆಗೋದಿಲ್ಲ ರಿಜಿಸ್ಟರ್ ಮಾಡ್ಕೊಬಿಟ್ಟಿದ್ದಾರೆ ದಾಖಲೆ ಇದೆ ಮದುವೆ ಆಗಿರೋದಕ್ಕೆ ಯಾರು ಕೂಡ ಏನು ಮಾಡೋಕ್ಕಾಗಲ್ಲ ಬಟ್ ಆದ್ರೆ ಇದನ್ನ ಖಂಡಿಸಿದ್ದಾರೆ ಮಾಹೇಶ್ ಬೇಗ ಬಂದಿ ಅವರು ಸೊ ಅದಕ್ಕೆ ಈಗ ದೂರನು ಕೂಡ ದಾಖಲಿಸ್ತಾರೆ ತಂದೆ ತಾಯಿ ಗಾಯತ್ರಿ ಅವರ ತಂದೆ ತಾಯಿ ಗಾಯತ್ರಿ ಅವರು ನನ್ನ ನಮಗೆ ವಾಪಸ್ ಕಳ್ಸಿಕೊಡಿ ಗಾಯತ್ರಿ ನಮ್ಮ ಮನೆಗೆ ಬರಬೇಕು ಅಂತ ತಾಯಿ ದೂರನ ಕೊಟ್ಟಿದ್ದಾರೆ ಇದನ್ನೆಲ್ಲ ನೋಡಿದ್ದಾರೆ ಮಹೇಶ್ ಅವರು ಡೈಲಿ ಹೇಳ್ಕೋತಾ ಇದನ್ನ ಮಾಹಿತಿಯನ್ನು ನ್ಯೂಸ್ಗಳಲ್ಲಿ ನೋಡ್ತಾ ಇದ್ದಾರೆ ಅವ್ರಿಗೂ ಕೂಡ ಇವೆಲ್ಲವೂ ಕೂಡ ಯಾಕೆ ಮಿತಿ ಮೀರ್ತಾ ಇದೆಯಲ್ಲ ಅಂತ ಅವ್ರಿಗೂ ಕೂಡ ಅನಿಸೋಕೆ ಶುರು ಆಗ್ಬಿಡಿ ಇದ್ರ ಬಗ್ಗೆ ನೀವೇನಂತೀರಾ ನೀವು ಮುಗ್ಲಪ್ಪನಿಗೆ ಸಪೋರ್ಟ್ ಮಾಡ್ತೀರಾ ಮುಗ್ಲಪ್ಪನ ಮದ್ವೆ ನಿಮ್ಗೂ ಕೂಡ ಇಷ್ಟ ಆಗೋ ತಪ್ಪದೇ ಕಮೆಂಟ್ ಮಾಡಿ